ಮಾಡ್ತಾ ಇದ್ದಾರೆ. ನಮ್ಮ ಚುನಾವಣಾ ಪ್ರಚಾರ ಪ್ರಾರಂಭ ಆಗ್ತಾ ಇದೆ ಹೊಸ ವರ್ಷಕ್ಕೆ. ಈ ಮಧ್ಯದಲ್ಲಿ ನಾನು ಈಗಾಗಲೇ ನಿನ್ನೆ ಹೇಳಿದ್ದೇನೆ, ನಿರ್ಮಲಾ ಸೀತಾರಾಮನ್ ಅವರು ಒಪ್ಕೊಂಡಿದ್ದಾರೆ, ನಾವು ಡ್ಯೂ ಟು ಎಲೆಕ್ಷನ್ ಕಮಿಷನಿಂದ ನಮ್ಮ ಕೈಲಿ ಬಿಡುಗಡೆ ಆಗಿಲ್ಲ ಅಂತ. ಬಟ್ ನಾವು ಅರ್ಜಿ ಹಾಕಿದ್ದು, ನಾವು ಕೇಳ್ಕೊಂಡಿದ್ದು 4-5 ತಿಂಗಳಿಂದ. ಪ್ರೈಮ್ ಮಿನಿಸ್ಟರ್ ಹೋಗಿದ್ದು, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿ, ಹೋಮ್ ಮಿನಿಸ್ಟರ್ ಭೇಟಿ ಮಾಡಿದ್ದು, ಮುಖ್ಯಮಂತ್ರಿಗಳು, ನಮ್ಮ ರೆವಿನ್ಯೂ ಮಿನಿಸ್ಟ್ರು ಮತ್ತು ಅಗ್ರಿಕಲ್ಚರ್ ಮಿನಿಸ್ಟ್ರು ಭಾಳ ಹಿಂದೆನೇ ಇತ್ತು. ಮತ್ತು ಟೀಮ್ ಕೂಡ ಬಂದಿತ್ತು. ಬಹುಶಃ ಟೀಮನ್ನು ಅವರೇ ಕಳಿಸಿದ್ದು ಅನ್ನೋದು ಕೂಡ ಮರ್ತು ಬಿಟ್ಟಿದ್ದಾರೆ. ನಾವು ಈ ಕೋರ್ಟ್ಗೂ ಕೂಡ ಹಾಕಿದ್ದೇವೆ. ಕೋರ್ಟ್ಗೂ ಕೂಡ ಅಫಿಡವಿಟ್ ಹಾಕದೆ ಅವರು ಟೈಮ್ ಕೂಡ ರಿಕ್ವೆಸ್ಟ್ ಮಾಡ್ಕೊಂಡಿದ್ದಾರೆ. ಸೊ ಕರ್ನಾಟಕ ರಾಜ್ಯಕ್ಕೆ ಆಗ್ತಾ ಇರೋಂಥ ನ್ಯಾಯ ಈಗ ನಾವು ಫೆಡ್ರಲ್ ಸಿಸ್ಟಮಲ್ಲಿ ಕೋರ್ಟ್ಗೆ ಹಾಕಬೇಕಾದಂಥ ಒಂದು ಪರಿಸ್ಥಿತಿ ಬಂದಿದೆ. ನಮಗೆ ನ್ಯಾಯ ದೊರಕಿಸಲೇಬೇಕು. ಈಗ ಕೂಡ ನಾನು ಒತ್ತಾಯ ಮಾಡ್ತೇನೆ, ಎಲೆಕ್ಷನ್ ಕಮಿಷನ್ಗೂ ಪಕ್ಷದ ಪರವಾಗಿ ರಿಕ್ವೆಸ್ಟ್ ಮಾಡ್ತೇನೆ. ಏಕೆಂದರೆ ಹಣಗಡೆ, ಏಕೆಂದರೆ ಬರಗಾಲಕ್ಕೆ ಯಾವತ್ತೂ ಕೂಡ ಎಲೆಕ್ಷನ್ ಕಮಿಷನ್ದಾಗಲಿ ಕೋಡ್ ಆಫ್ ಕಂಡಕ್ಟ್ ಆಗಲಿ ಮಧ್ಯ ಪ್ರವೇಶಿಸಬಾರ್ದು ಅನ್ನೋದು ಮೊದಲಿಂದ ಕೂಡ ಒಂದು ನಿಯಮ ಇದೆ. ಅದಕ್ಕೆ ಈ ಬರಗಾಲ ಸಂದರ್ಭದಲ್ಲಿ ಎಲೆಕ್ಷನ್ ಕಮಿಷನ್ ಮಧ್ಯೆ ಬರಬಾರ್ದು. ನಮಗೆ ಬರಬೇಕಾದಂಥ ಹಕ್ಕು, ನಮ್ಗೆ ಬರಬೇಕಾದಂಥ ನ್ಯಾಯ, ಬರಬೇಕಾದಂಥ ಹಣ ಕರ್ನಾಟಕ ರಾಜ್ಯಕ್ಕೆ ಒದಗಿಸ್ಕೊಡ್ಲಿ ಅಂಥೇಳಿ ನಾನು ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಮತ್ತು ಬಹುಶಃ ನೀರಿನ ವಿಚಾರದಲ್ಲಿ ಇಡೀ ರಾಜ್ಯದಲ್ಲಿ ಎಷ್ಟೇ ಪರಿಸ್ಥಿತಿ ಇದ್ದರೂ ಕೂಡ, ಬರಗಾಲದ ಪರಿಸ್ಥಿತಿ ಇದ್ದರೂ ಕೂಡ, ಎಲ್ಲ ಹಳ್ಳಿಗಳಲ್ಲಿ ಕೂಡ ಜಿಲ್ಲಾಧಿಕಾರಿಗಳಿಗೆ ನಾವು ಆದೇಶ ಕೊಟ್ಟಿದ್ದೇವೆ. ಬೆಂಗಳೂರು ನಗರದಲ್ಲಿ BWCP ಕೊಟ್ಟಿದ್ದೇವೆ. ಭಾಳ ಸಮರ್ಪಕವಾಗಿ ಇವತ್ತು ನೀರಿನ ಸಮಸ್ಯೆ ಒಂದೊಂದು ಸ್ಟೇಜಲ್ಲಿ ಬಗೆಹರಿತಾ ಇದೆ. ಇದು ನನಗೆ ಭಾಳ ಸಂತೋಷವನ್ನು ತಂದಿದೆ. ಇಷ್ಟು ಹೇಳಿ ಮಿಕ್ಕಿದ ಏನಾದರೂ ವಿಚಾರ ಇದ್ದರೆ ನಾನು
ರಾಹುಲ್ ಗಾಂಧಿ ಮತ್ತು ಪ್ರಿಯಾಂಕ್ ಗಾಂಧಿ ಅವರು ರಾಜ್ಯದಲ್ಲಿ ಕ್ಯಾಂಪೇನ್ ಮಾಡ್ತಾರೆ ಸರ್.
ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ.
ಎಷ್ಟು ದಿನ ಸರ್?
ಟೆಂಟೇಟಿವ್ ಡೇಟ್ ಕೊಟ್ಟಿದ್ದಾರೆ. ನಾವು ಖರ್ಗೆ ಸಾಹೇಬ್ರಿಗೆ ಒಂದೆರಡು ದಿನ ನೀವು ಬರಬೇಕು ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಯಾಕೆಂದರೆ ಅವ್ರಿಗೆ ನಾರ್ತ್ ಕರ್ನಾಟಕದಲ್ಲಿ, ನಾರ್ತ್ ಇಂಡಿಯಾಲಿ ಭಾಳ ಅವ್ರಿಗೆ ಭಾಳ ಡಿಮ್ಯಾಂಡ್ ಇದೆ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ. ಇಲ್ಲೂ ಕೂಡ ನಾವು ಹೇಳಿದ್ದೇವೆ, ರಿಕ್ವೆಸ್ಟ್ ಮಾಡ್ಕೊಂಡಿದ್ದೇವೆ. ಟೆಂಟೇಟಿವ್ ಡೇಟ್ ಇದೆ, ಆಮೇಲೆ ನಾವು ತಿಳಿಸಿಸ್ತೇವೆ.
ಸರ್, ಗ್ಯಾರಂಟಿಗಳಿಗೆ ಮತ ಹಾಕಿದ್ರೆ ಕುಕ್ಕರ್ ಬ್ಲಾಸ್ಟ್ ಆಗುತ್ತೆ ಅನ್ನುವಂಥ ಸಿಟಿ ರವಿ ಸ್ಟೇಟ್ಮೆಂಟ್ ಮಾಡಿದ್ರು. ಗ್ಯಾರಂಟಿಗಳಿಗೆ ಮತ ಹಾಕಿದ್ರೆ.
ಗ್ಯಾರಂಟಿ ಬಗ್ಗೆ ಮಾತಾಡಿ ಅವರು ಬ್ಲಾಸ್ಟ್ ಆಗಿದಾರಲ್ಲ, ಕುಕ್ಕರು ಅವಾಗ ಬ್ಲಾಸ್ಟ್ ಮಾಡಿದಲ್ಲ. ಹಾಂ, ಗೋ ಬ್ಯಾಕ್ ಗೋ ಬ್ಯಾಕ್ ಶೋಭಕ್ಕ ಅಂದ್ಬಿಟ್ಟು ಶೋಭಕ್ಕನ ನಮ್ಮ ಪಾಪ ಸದಾನಂದ ಗೌಡರು ಬ್ಲಾಸ್ಟ್ ಮಾಡ್ಬಿಟ್ರಲ್ಲ ಅವರು. ಹಾಂ, ಸಿಟಿ ರವಿಗೆ ಟಿಕೆಟ್ ಕೊಡಲಿಲ್ಲ, ಅವರು ಬ್ಲಾಸ್ಟ್ ಆಗೋಯ್ತು. ತಮ್ಮಯ್ಯ ಬ್ಲಾಸ್ಟ್ ಮಾಡ್ದ, ವೋಟರ್ಸ್ ಬ್ಲಾಸ್ಟ್ ಮಾಡಿದ್ರು, ಎಲ್ಲ ಆಗಿದೆಯಲ್ಲ.